ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಯಾವುದೇ ಕ್ಷಣದಲ್ಲಿ ದೆಹಲಿಯಿಂದ ಕರೆ ಬರಬಹುದು, ಅವರು ಕೂಡ ದೆಹಲಿಗೆ ಹೋಗ್ಬೋದು ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಸಚಿವಾಕಾಂಕ್ಷಿಗಳು ಮತ್ತು ಶಾಸಕರು ಅವರವರ ನಾಯಕರನ್ನು ಬೆಂಬಲಿಸುವ ದೃಷ್ಟಿಯಿಂದ ದೆಹಲಿಗೆ ಹೊರಡುವಂಥ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭೇಟಿ ಮಾಡಿ ಅವರ ನಿಲುವೇನು ಅನ್ನುವಂಥದ್ದನ್ನು ತಿಳಿಸಿದರು. DK Shivakumar ಅವರು ಕೂಡ ಭೇಟಿ ಮಾಡಿ ಅವರ ಬೇಡಿಕೆ ಏನು ಅನ್ನೋದನ್ನು ತಿಳಿಸಿದರು. ಸೊ ಈ ಇಬ್ಬರ ವಾದವನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡ್ ನಾಯಕರ ಮುಂದೆ ಇಟ್ಟಿದ್ದಾರೆ, ಚರ್ಚೆ ಮಾಡಿದ್ದಾರೆ. ಆದರೆ ಅಂತಿಮವಾಗಿ ತೀರ್ಮಾನ ಆಗಿಲ್ಲ. ತೀರ್ಮಾನ ಯಾಕಾಗಿಲ್ಲ ಅಂದರೆ ತೀರ್ಮಾನ ಮಾಡೋದು ಅಷ್ಟು ಸುಲಭ ಅಲ್ಲ. ತೀರ್ಮಾನ ಮಾಡಲಿಕ್ಕೆ ಈ ನಾಲ್ಕು ಜನರಿಂದ ಸಾಧ್ಯ ಆಗಿಲ್ಲ. ಸೋನಿಯಾ ಗಾಂಧಿಯವರು ಸಲಹೆಯನ್ನು ಕೊಡ್ಬೋದು ಒಂದು, ಇದು ಈ ಕಾರಣಕ್ಕೆ ಈ ರೀತಿ ಮಾಡಿ ಅಂತ. ಆದರೆ ಅಂತಿಮ ನಿರ್ಧಾರ ಮಾಡಬೇಕಾಗಿರೋದು ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಬಟ್ ಒಂದಂತೂ ಸತ್ಯ, ಅವರು ಬೇರೆ ಬೇರೆ ಮೂಲಗಳಿಂದ ಕರ್ನಾಟಕದ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಸಿದ್ದರಾಮಯ್ಯ ಅವರು ಕೂಡ ಅವರ ಆಪ್ತ ಸಚಿವರ ಜೊತೆಗೆ ರಾಹುಲ್ ಗಾಂಧಿ ಅವರನ್ನಾದರೂ ಹೇಳಿದ್ರೆ ನಾನು ಬಿಟ್ಕೊಡ್ಬೇಕಾಗತ್ತೆ ಅನ್ನುವಂಥ ಮಾತನ್ನು ಆಡಿದಾರಂತೆ. ಅಥವಾ DK Shivakumar ಅವ್ರಿಗೆ ನಿಮಗನ್ನು ಮುಖ್ಯಮಂತ್ರಿ ಮಾಡಿದ್ರೆ ಸಿದ್ದರಾಮಯ್ಯ ಅವ್ರನ್ನ ಸುಮ್ಮನೆ ಕೂರಿಸ್ಬೇಕಾಗತ್ತೆ, ಆಗ ಅದು ಪೊಲಿಟಿಕಲಿ ಕರೆಕ್ಟಾದಂಥ ನಿರ್ಧಾರ ಆಗಲ್ಲ. ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಿದ್ದಂತಹ ಕುರ್ಚಿ ಕಿತ್ತಾಟ ಈಗ ದೆಹಲಿಗೆ ಶಿಫ್ಟ್ ಆಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಯಾವುದೇ ಕ್ಷಣದಲ್ಲಿ ದೆಹಲಿಯಿಂದ ಕರೆ ಬರಬಹುದು, ಅವರು ಕೂಡ ದೆಹಲಿಗೆ ಹೋಗ್ಬೋದು ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದರ ಜೊತೆ ಜೊತೆಗೆ ಸಚಿವಾಕಾಂಕ್ಷಿಗಳು ಮತ್ತು ಶಾಸಕರು ಅವರವರ ನಾಯಕರನ್ನು ಬೆಂಬಲಿಸುವ ದೃಷ್ಟಿಯಿಂದ ದೆಹಲಿಗೆ ಹೊರಡುವಂಥ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಾಳೆ ಮತ್ತು ನಾಳಿದ್ದು 2 ದಿನ ದೆಹಲಿನಲ್ಲಿ ಬಹಳ ಮಹತ್ವದ ಬೆಳವಣಿಗೆಗಳು ನಡೀತವೆ. ಅದರಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರ, DCM DK Shivakumar ಅವ್ರಿಗೆ ಮುಖ್ಯಮಂತ್ರಿ ಪಟ್ಟ ಒಲಿಯುತ್ತಾ, ಇವರಿಬ್ಬರ ಕಿತ್ತಾಟದಲ್ಲಿ ಬೇರೆ ಯಾರಿಗಾದರೂ ಅದೃಷ್ಟ ಕುಲಾಯಿಸುತ್ತಾ, ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರೆದರೆ DK Shivakumar ಅವರ ಪಾತ್ರ ಏನಿರುತ್ತೆ, ಅವರಿಗೆ ಏನು ಸಿಗುತ್ತೆ, ಈಗಿರುವಂತಹ KPCC ಅಧ್ಯಕ್ಷ ಸ್ಥಾನ, ಉಪಮುಖ್ಯಮಂತ್ರಿ ಸ್ಥಾನ, ಎರಡೆರಡು ಪ್ರಮುಖ ಖಾತೆಗಳು ಇವೆಲ್ಲವೂ ಮುಂದುವರಿತವ ಅಥವಾ ಅದರಲ್ಲೇನಾದರೂ ಕಡಿತ ಆಗತ್ತಾ, KPCC ಅಧ್ಯಕ್ಷ ಗಾದಿಯನ್ನು ಬಿಟ್ಕೊಡ್ಬೇಕಾಗತ್ತಾ, ಹೊಸದಾಗಿ ಹೆಚ್ಚುವರಿ DCM ಸ್ಥಾನಗಳ ಸೃಷ್ಟಿಯಾಗತ್ತಾ, ಅಥವಾ DCM DK Shivakumar ಅವರನ್ನೇ ಮುಖ್ಯಮಂತ್ರಿ ಅಂತ ಮಾಡಿದ್ರೆ ಆಗ ಸಿದ್ದರಾಮಯ್ಯ ಅವರನ್ನು ಯಾವ ರೀತಿ ಬಳಸ್ಕೊಳ್ಳಿಕ್ಕೆ ಕಾಂಗ್ರೆಸ್ ನಿರ್ಧರಿಸುತ್ತೆ, ಸುಮ್ಮನೆ ಕೂರಿಸುತ್ತಾ ಸಿದ್ದರಾಮಯ್ಯ ಅವರನ್ನು?
ಆಗ DK Shivakumar ಅವರವರ ಡೆಪ್ಟಿಗಳಾಗಿ ಯಾರ್ಯಾರನ್ನು ನೇಮಿಸಬಹುದು, KPCCಗೆ ಯಾರು ಬಹುದು, ಹೀಗೆ ನಾನಾ ರೀತಿಯ ಪ್ರಶ್ನೆಗಳು ಉದ್ಭವಿಸಿದವೆ. ಅವುಗಳ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈಗ ಒಂದು ಸುತ್ತಿನ ಮಾತುಕತೆ ದೆಹಲಿಯಲ್ಲಿ ಆಗಿದೆ. ಅದು AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ, ಲೋಕಸಭೆಯ ಪ್ರತಿಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು AICCಯ ಸಂಘಟನಾ ಕಾರ್ಯದರ್ಶಿ KC Venugopal, ಈ ನಾಲ್ಕು ಜನ ಕರ್ನಾಟಕದ ವಿದ್ಯಮಾನದ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರ ಪಟ್ಟೇನು, DK Shivakumar ಅವರ ವಾದ ಏನು ಅನ್ನೋದ್ರ ಬಗ್ಗೆ ಕೂಡ ಪರಾಮರ್ಶೆಯನ್ನು ನಡೆಸಿದ್ದಾರೆ. ಯಾಕೆಂದರೆ ಸಿದ್ದರಾಮಯ್ಯ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭೇಟಿ ಮಾಡಿ ಅವರ ನಿಲುವೇನು ಅನ್ನುವಂಥದ್ದನ್ನು ತಿಳಿಸಿದರು. DK Shivakumar ಅವರು ಕೂಡ ಭೇಟಿ ಮಾಡಿ ಅವರ ಬೇಡಿಕೆ ಏನು ಅನ್ನೋದನ್ನು ತಿಳಿಸಿದರು. ಸೊ ಈ ಇಬ್ಬರ ವಾದವನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡ್ ನಾಯಕರ ಮುಂದೆ ಇಟ್ಟಿದ್ದಾರೆ, ವಿಶೇಷವಾಗಿ ರಾಹುಲ್ ಗಾಂಧಿ ಅವರ ಮುಂದೆ ಇಟ್ಟಿದ್ದಾರೆ. ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ಸಿದ್ದರಾಮಯ್ಯ ಅವ್ರನ್ನ ಮುಂದುವರಿಸಬೇಕಾ ಬೇಡವಾ, DK Shivakumar ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕಾ ಬೇಡವಾ, DK Shivakumar ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟರೆ ಸಿದ್ದರಾಮಯ್ಯ ಅವ್ರಿಗೆ ಏನು ಮಾಡಬೇಕು, ಸಿದ್ದರಾಮಯ್ಯ ಅವರನ್ನೇ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಸಿದ್ರೆ ಆಗ DK Shivakumar ಅವರವ್ರನ್ನ ಹೇಗೆ ಮನವೊಲಿಸಬೇಕು, ಹೀಗೆ ನಾನಾ ಪ್ರಶ್ನೆಗಳಿದ್ದಾವೆ, ನಾನಾ ಗೊಂದಲಗಳಿದ್ದಾವೆ. ಇವೆಲ್ಲದರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಚರ್ಚೆ ಮಾಡಿದ್ದಾರೆ, ಆದರೆ ಅಂತಿಮವಾಗಿ ತೀರ್ಮಾನ ಆಗಿಲ್ಲ. ತೀರ್ಮಾನ ಯಾಕಾಗಿಲ್ಲ ಅಂದರೆ ತೀರ್ಮಾನ ಮಾಡೋದು ಅಷ್ಟು ಸುಲಭ ಅಲ್ಲ. ತೀರ್ಮಾನ ಮಾಡಲಿಕ್ಕೆ ಈ ನಾಲ್ಕು ಜನರಿಂದ ಸಾಧ್ಯ ಆಗಿಲ್ಲ. ಜೊತೆಗೆ ಸಿದ್ದರಾಮಯ್ಯ ಅವರ ಮತ್ತು DK Shivakumar ಅವರ ಮಾತುಗಳನ್ನು ಮತ್ತೊಮ್ಮೆ ಕೇಳದೆ ಅವರು ಅಂತಿಮ ತೀರ್ಮಾನವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪರಿಣಾಮವಾಗಿ ಸಿದ್ದರಾಮಯ್ಯ ಅವರನ್ನು ಮತ್ತು DK Shivakumar ಅವರನ್ನು ಇಬ್ಬರನ್ನೂ ದೆಹಲಿಗೆ ಕರೆಸ್ಕೊಂಡು ಅವ್ರ ಜೊತೆ ಸಮಾಲೋಚನೆಯನ್ನು ಮಾಡಿ ಯಾರಿಗೆ ಹೇಗೆ ಕನ್ವಿನ್ಸ್ ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡ್ತಾರೆ, ಕನ್ವಿನ್ಸ್ ಮಾಡ್ತಾರೆ. ಇಬ್ಬರೊಳಗೊಬ್ಬರಿಗೆ ಕನ್ವಿನ್ಸ್ ಮಾಡಬೇಕು ಅಥವಾ ಇಬ್ರಿಗೂ ಕನ್ವಿನ್ಸ್ ಮಾಡಬೇಕಾದಂಥ ಪರಿಸ್ಥಿತಿ ಉದ್ಭವ ಆಗತ್ತೆ. ಸಿದ್ದರಾಮಯ್ಯ ಅವರಾಗಲಿ DK Shivakumar ಆಗಲಿ ಅವರವರ ನಿಲುವಿಗೆ ಎಷ್ಟು ಬದ್ಧರಾಗಿ ಇರ್ತಾರೆ ಅನ್ನೋದ್ರ ಮೇಲೆ ಹೈಕಮಾಂಡ್ ಕೆಲಸ ಸುಲಭ ಆಗುತ್ತಾ ಇಲ್ವಾ ಅನ್ನೋದು ನಿರ್ಧಾರ ಆಗುತ್ತೆ. ಇದೆಲ್ಲದರ ನಡುವೆ ಈಗ ಸೋನಿಯಾ ಗಾಂಧಿಯವರ ವಿಷಯದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅವರು ಮಧ್ಯಸ್ಥಿಕೆಯನ್ನು ವಹಿಸ್ತಾರೆ, ಅವರು ಕೂಡ ನಾಳೆ ದಿನ ಸಭೆಯಲ್ಲಿ ಪಾಲ್ಗೊಳ್ತಾರೆ, ಅವರೇ ಮುಂದೆ ನಿಂತು ಈ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅಂತ ಹೇಳಲಾಗ್ತಿದೆ.
ನನಗೆ ನಾನು ದೆಹಲಿಯಲ್ಲಿದ್ದು ಹತ್ತಿರದಿಂದ ನೋಡಿದ ಅನುಭವದಲ್ಲಿ ಹೇಳೋದಾದರೆ, ಸೋನಿಯಾ ಗಾಂಧಿಯವರು ಹೆಚ್ಚು ಈ ಥರದ ಈ ಪೊಲಿಟಿಕಲ್ ಅಫೇರ್ಸ್ನಲ್ಲಿ ತಲೆ ಕೆಡಿಸ್ಕೊಳ್ಳಲ್ಲ. ಈಗ ರಾಹುಲ್ ಗಾಂಧಿಯವ್ರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಅವ್ರು ಖರ್ಗೆ ಅವ್ರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರಿಬ್ಬರು ತೀರ್ಮಾನ ಅಂತಿಮವಾಗಿರುತ್ತೆ. ಸೋನಿಯಾ ಗಾಂಧಿಯವರು ಸಲಹೆಯನ್ನು ಕೊಡ್ಬೋದು ಒಂದು, ಇದು ಈ ಕಾರಣಕ್ಕೆ ಈ ರೀತಿ ಮಾಡಿ ಅಂತ. ಆದರೆ ಅಂತಿಮ ನಿರ್ಧಾರ ಮಾಡಬೇಕಾಗಿರೋದು ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು. ರಾಹುಲ್ ಗಾಂಧಿಯವರು ಅಂತಿಮ ನಿರ್ಧಾರ ಮಾಡಬೇಕು ಅಂತಂದರೆ ಅವರು ಅವ್ರದ್ದೇ ಆದ ರೀತಿಯಲ್ಲಿ ಕೆಲವು ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ, ಬೇರೆ ಬೇರೆ ರೀತಿಯ ಒಪಿನಿಯನ್ಗಳನ್ನು ತೆಗೆದುಕೊಂಡಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆ ಕರೆದು ಮಾತನಾಡಿದರು. ಆಗ ಅದು ವೋಟ್ ಜೋರಿಗೆ ಸಂಬಂಧಪಟ್ಟಂತೆ ಬೇರೆ ವಿಷಯ ಚರ್ಚೆ ಮಾಡಿದ್ರಾ ಅಥವಾ ಇದಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡಿದ್ರಾ ಅನ್ನೋದ್ರ ಬಗ್ಗೆ ಇನ್ನೂ ಅಧಿಕೃತವಾಗಿ ಅಥವಾ ಖಚಿತವಾಗಿ ಮಾಹಿತಿ ಇಲ್ಲ. BK Hariprasad ಅವ್ರ ಜೊತೆ ಚರ್ಚೆ ಮಾಡಿದರು. ಒನ್ಸ್ ಅಗೇನ್ ಆಗಲೂ ಕೂಡ ರಾಜ್ಯದ ವಿದ್ಯಮಾನದ ಬಗ್ಗೆ ಚರ್ಚೆ ಮಾಡಿದ್ರಾ ಅಥವಾ ಹರಿಯಾಣದ ಕಾಂಗ್ರೆಸ್ನ ಅಫೇರ್ಸ್ಗಳ ಬಗ್ಗೆ ಚರ್ಚೆ ಮಾಡಿದ್ರಾ ಅನ್ನೋದ್ರ ಬಗ್ಗೆ ಕೂಡ ಖಚಿತವಾದಂತಹ ಮಾಹಿತಿಗಳು ಇಲ್ಲ. ಬಟ್ ಒಂದಂತೂ ಸತ್ಯ, ಅವರು ಬೇರೆ ಬೇರೆ ಮೂಲಗಳಿಂದ ಕರ್ನಾಟಕದ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದಾರೆ. ಇಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಮುಂದುವರ್ಸಿದ್ರೆ ಹೇಗಾಗ್ಬೋದು, ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಯಾವ ರೀತಿ ಆಗ್ಬೋದು, ಏನು ದುಷ್ಪರಿಣಾಮ ಬೀರ್ಬೋದು, ಮುಂದಿನ ಚುನಾವಣೆ ಕತೆ ಏನಾಗ್ಬೋದು, ಅಹಿಂದ ವರ್ಗಗಳ ಕತೆ ಏನಾಗ್ಬೋದು, ಆ ಮತಗಳು ಕಾಂಗ್ರೆಸ್ಗೆ ಇಡಿಯಾಗಿ ಬರ್ತಾವ ಬರಲ್ವಾ, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಅದರ ಆಧಾರದ ಮೇಲೆ ಅವರು ನಾಳಿದ್ದಿನ ಸಭೆಯಲ್ಲಿ ಸಿದ್ದರಾಮಯ್ಯ ಅವ್ರಿಗೆ ಕನ್ವಿನ್ಸ್ ಮಾಡ್ಬೋದು ಅಥವಾ DK Shivakumar ಅವ್ರಿಗೆ ಕನ್ವಿನ್ಸ್ ಮಾಡ್ಬೋದು. ಸಿದ್ದರಾಮಯ್ಯ ಅವ್ರಿಗೆ ನೀವು ಆಲ್ರೆಡಿ 7.5 ವರ್ಷ ಮುಖ್ಯಮಂತ್ರಿ ಆಗಿದ್ದೀರಿ, ಹಾಗಾಗಿ ಈಗ ಬಿಟ್ಕೊಡಿ ಅಂತ ಕನ್ವಿನ್ಸ್ ಮಾಡ್ಬೋದು. ಇನ್ಫ್ಯಾಕ್ಟ್ ಸಿದ್ದರಾಮಯ್ಯ ಅವರು ಕೂಡ ಅವರ ಆಪ್ತ ಸಚಿವರ ಜೊತೆಗೆ ರಾಹುಲ್ ಗಾಂಧಿ ಅವರನ್ನಾದರೂ ಹೇಳಿದ್ರೆ ನಾನು ಬಿಟ್ಕೊಡ್ಬೇಕಾಗತ್ತೆ ಅನ್ನುವಂಥ ಮಾತನ್ನು ಆಡಿದರಂತೆ. ಆ ಸಂದರ್ಭದಲ್ಲಿ ನಾನು ದಲಿತ ಮುಖ್ಯಮಂತ್ರಿ ಆಗಲಿ ಎನ್ನುವಂಥ ವಿಷಯವನ್ನು ಪ್ರಸ್ತಾಪಿಸ್ತೀನಿ, ಬಟ್ ರಾಹುಲ್ ಗಾಂಧಿ ಮಾತಿಗೆ ನಾನು ಅದನ್ನು ತೆಗೆದುಹಾಕಲ್ಲ, ಎದುರಾಡಲ್ಲ, ಅವ್ರು ಹೇಳಿದಂತೆ ಕೇಳಬೇಕಾಗತ್ತೆ, ಕೇಳ್ತೀನಿ ಅನ್ನುವಂಥ ಮಾತನ್ನು ಸಿದ್ದರಾಮಯ್ಯ ಅವರು ಹೇಳಿದರಂತೆ. ಹಾಗೆ ಸಿದ್ದರಾಮಯ್ಯ ಅವ್ರಿಗೆ ಕನ್ವಿನ್ಸ್ ಮಾಡ್ಬೋದು, ಅಥವಾ DK Shivakumar ಅವ್ರಿಗೆ ನಿಮಗನ್ನು ಮುಖ್ಯಮಂತ್ರಿ ಮಾಡಿದ್ರೆ ಸಿದ್ದರಾಮಯ್ಯ ಅವ್ರನ್ನ ಸುಮ್ಮನೆ ಕೂರಿಸ್ಬೇಕಾಗತ್ತೆ, ಆಗ ಅದು ಪೊಲಿಟಿಕಲಿ ಕರೆಕ್ಟಾದಂಥ ನಿರ್ಧಾರ ಆಗಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅಹಿಂದ ಮತಗಳನ್ನು ಕಾಂಗ್ರೆಸ್ಗೆ ಇಡಿಯಾಗಿ ಉಳಿಸ್ಕೊಳ್ಬೇಕು ಅಂದರೆ, ಅದರಲ್ಲೂ BJP ಮತ್ತು JDS ಮೈತ್ರಿ ಆಗಿರುವಂಥ ಸಂದರ್ಭದಲ್ಲಿ ಅಹಿಂದ ಮತಗಳು ಕಾಂಗ್ರೆಸ್ಗೆ ಉಳಿಬೇಕು ಅಂತಂದರೆ, ಕನ್ಸಾಲಿಡೇಟ್ ಆಗಬೇಕು ಅಂತಂದರೆ ಸಿದ್ದರಾಮಯ್ಯ ಅವರನ್ನು ಮುಂದುವರಿಸೋದು ಅನಿವಾರ್ಯ ಅನ್ನುವಂಥ ನಿಟ್ಟಿನಲ್ಲಿ DK Shivakumar ಅವ್ರಿಗೆ ಕನ್ವಿನ್ಸ್ ಮಾಡ್ಬೋದು. ಹಾಗೆ ಕನ್ವಿನ್ಸ್ ಮಾಡುವ ಸಂದರ್ಭದಲ್ಲಿ ಆಯಿತು, KPCC ಅಧ್ಯಕ್ಷ ಸ್ಥಾನದಲ್ಲಿ ನೀವೇ 2028ವರೆಗೆ ಮುಂದುವರಿರಿ ಅಂತ ಹೇಳ್ಬೋದು. DCM ಸ್ಥಾನ ಓಕೆ, ನಿಮ್ಮನ್ನು ಬಿಟ್ಟು ಬೇರೆ ಇನ್ಯಾರನ್ನು DCM ಮಾಡಲ್ಲ ಅಂತ ಹೇಳ್ಬೋದು. ಮತ್ತು ಇರುವಂಥ ಖಾತೆಗಳನ್ನು ಕೂಡ ಅವ್ರಿಗೆ ಕಂಟಿನ್ಯೂ ಆಗಿ ಅಂತ ಹೇಳ್ಬೋದು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಸಚಿವ ಸಂಪುಟದ ಪುನರಚನೆ ಸಂದರ್ಭದಲ್ಲೂ ಕೂಡ ನಿಮ್ಮ ಅಭಿಪ್ರಾಯಕ್ಕೆ, ನಿಮ್ಮ ಸಲಹೆಗೆ, ನಿಮ್ಮ ಮಾತಿಗೆ ಮನ್ನಣೆ ಇರುತ್ತೆ ಅಂತ ಕೂಡ ಹೇಳ್ಬೋದು. ಸೊ ಹೀಗೆ ಸಿದ್ದರಾಮಯ್ಯ ಅವ್ರನ್ನ ಅಥವಾ ಡಿ.ಕೆ. ಶಿವಕುಮಾರ್ನ ಇಬ್ಬರೊಳಗೊಬ್ಬರನ್ನ ಅಥವಾ ಇಬ್ಬರನ್ನು ಕನ್ವಿನ್ಸ್ ಮಾಡದೆ ಈ ಸಮಸ್ಯೆ ಬಗೆಹರಿಯುವಂಥದ್ದು ಅಲ್ಲ. ಆ ಕೆಲಸವನ್ನು ಅಂತಿಮವಾಗಿ ರಾಹುಲ್ ಗಾಂಧಿ ನಾಳಿದ್ದು ಮಾಡ್ಬೋದು ಅಂತ ಹೇಳಲಾಗ್ತಾ ಇದೆ. ನಾಳಿದ್ದು ಏನಾಗುತ್ತೆ ಅನ್ನುವಂಥದ್ದನ್ನು ಡೆಫಿನೆಟ್ಲಿ ಎಲ್ಲರೂ ಕುತೂಹಲದಿಂದ ಕಾದು ನೋಡ್ತಾ ಇದ್ದಾರೆ. ನೀವು ಕಾದು ನೋಡಿ ವೀಕ್ಷಕರೇ, ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. ಏನಾಗಬಹುದು ಸಿದ್ದರಾಮಯ್ಯ ಅವ್ರ ವಿಷಯದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಏನು ನಿರ್ಧಾರ ಮಾಡ್ಬೋದು, ಡಿ.ಕೆ. ಶಿವಕುಮಾರ್ ಅವ್ರ ವಿಷಯದಲ್ಲಿ ಏನು ಮಾಡ್ಬೋದು ಅನ್ನೋದು ನಿಮ್ಮ ಅಭಿಪ್ರಾಯ ಕೂಡ ಬಹಳ ಮುಖ್ಯ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆ ಜೊತೆಗೆ Vartha Bharati ಯನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.